ನಮಸ್ಕಾರ ಕನ್ನಡ, welcome to Navana's world. ಏನಕ್ಕೂ ಜೋಶಲ್ಲಿಲ್ಲ, ಫುಲ್ ಟಯರ್ಡ್ ಆಗಿದ್ದೀನಿ. ಆರು ಕಾಲು ಹಂಗೆ ಮನೆಗೆ ಬಂದಿರೋದು, because ಇವತ್ತು ಫುಲ್ ಲ್ಯಾಬ್ ಇತ್ತು. ಸೊ ಲ್ಯಾಬಿಗೆ ಯೂಶ್ವಲಿ ಲೇಟ್ ಆಗುತ್ತೆ. ಆ್ಯಂಡ್ ಐದು ಗಂಟೆ ಮೇಲೆ ಮಡಿವಾಳೆಯಿಂದ ದೂಪ್ನಲ್ಲಿಗೆ ಬರೋಕ್ಕೆ ಅಮ್ಮ ಬೇಡಪ್ಪ, ಹೆವಿ ಟ್ರಾಫಿಕ್ ಇರುತ್ತೆ. ಸೊ ಯಾ, ಆಲ್ಸೋ ಮಮ್ಮಿ ಬಂದ್ಬಿಟ್ಟು ನಮ್ಮ ಅಕ್ಕಮ್ಮ, ದೊಡ್ಡಮ್ಮ ಆ್ಯಂಡ್ ಚಂದ್ರಕ್ಕ, ಸೊ ಅವರೆಲ್ಲ ಲೈಕ್ ಧರ್ಮಸ್ಥಳಕ್ಕೆ ಹೋಗಿದ್ದಾರೆ. ನನಗೆ ಲ್ಯಾಬ್ ಇದೆ, I can't like miss lab. So ಅದಕ್ಕೆ ನಾನು ಹೋಗಿ ಹೋಗಿಲ್ಲ, ಇಲ್ಲಾಂದರೆ ನಾನು ಹೋಗ್ಬಿಡ್ತಾ ಇದ್ದೆ. ಸೊ ಅವ್ರು ಹೋಗಿದ್ದಾರೆ ಆ್ಯಂಡ್ ನಾನು ಪಾಪ ಮಾತ್ರ. ಸೊ ನಿನ್ನೆ ನೈಟ್ ಬಿಟ್ಟರು ಆ್ಯಂಡ್ ಆಲ್ರೆಡಿ ರೀಚ್ ಆಗಿ ದರ್ಶನ ಎಲ್ಲ ಆಗಿ everything, they're even returning back. So but ಬರೋದು ಇವತ್ತು ಮಿಡ್ ನೈಟ್ ಆಗ್ಬೋದು. ಅಯ್ಯಮ್ಮ ಬೀಳ್ತಾ ಇದ್ದೀನಿ. ಸೊ ಬರೋದು ಇವತ್ತು ಮಿಡ್ ನೈಟ್ ಆಗ್ಬೋದು. ಆ್ಯಂಡ್ ಸೊ ಇವಾಗ ಮನೆಯೇ ನನ್ನ ಕಂಟ್ರೋಲ್ ಹಂಗಂತಲ್ಲ, ಲೈಕ್ ಸೊ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಸೊ ನಿನ್ನೆ ನೈಟೆಲ್ಲ ನಿನ್ನೆ ನೈಟದ್ದೇ ಪಾತ್ರೆ ಎಲ್ಲ ತೊಳೆದ್ಬಿಟ್ಟೆ, because ಬೆಳಗ್ಗೆ ನಿನ್ನೆ ನೈಟು ತಿಂದು, ಇವತ್ತು ಬೆಳಗ್ಗೆ ತಿಂದು, ಇವತ್ತು ಮಧ್ಯಾಹ್ನ ಪಪ್ಪ ತಿಂದು, ಆಮೇಲೆ ನಾನು ಬಂದು ತೊಳೆದ್ರೆ ಹಿಂಗಿರುತ್ತೆ, ಬೆಟ್ಟ ಇರುತ್ತೆ ಬೆಟ್ಟ. ಮಮ್ಮಿ ಅಲ್ಲಿ ಧರ್ಮಸ್ಥಳ ಬೆಟ್ಟ ಏರಿದ್ರೆ ನಾನು ನಾನು ಇಲ್ಲಿ ನನಗೆ ಇಲ್ಲಿ ಬೆಟ್ಟ ಇರುತ್ತೆ. ಸೊ ಅದಕ್ಕೆ ನಿನ್ನೆ ನೈಟ್ ನಿನ್ನೆ ನೈಟೇ ತೆಗ್ದು ತೊಳೆದ್ಬಿಟ್ಟೆ. ಸೊ ಇವಾಗ ಬೆಳಗ್ಗೆದು ಆ್ಯಂಡ್ ಮಧ್ಯಾಹ್ನದಿದೆ. ಸೊ ಅದನ್ನೆಲ್ಲ ಹೋಗಿ ತೊಳಿಬೇಕು. ತೊಳೆದ್ಬಿಟ್ಟು ನಾರ್ಮಲ್ ಮನೆಗೆ ಗುಡಿಸೋದು. ಬಟ್ ಆಲ್ಸೋ ಇವತ್ತಿನ ಡಿನ್ನರ್ ಕೂಡ ನಂದೇ. ಸೊ ಬ್ರೇಕ್ಫಾಸ್ಟ್ ಏನೋ ಪಾಪ ಪುಳಿಯೋಗರೆ ಮಾಡಿದರು, ಸೊ ಅದೇ ಇತ್ತು. ಆ್ಯಂಡ್ then ಮಧ್ಯಾಹ್ನಗೆ ಮಮ್ಮಿ ಸಾರು ಮಾಡಿಟ್ಟು ಹೋಗಿದ್ರು, ಬಸ್ಸಾರು ಮಾಡಿಟ್ಟು ಹೋಗಿದ್ರು. ಸೊ ಅದನ್ನು ತಿನ್ಕೊಂಡ್ವಿ. ಸೊ ಇವಾಗ ಡಿನ್ನರ್ಗೆ ಬಂದುಬಿಟ್ಟು ಏನು ಮಾಡೋಣ ಅನ್ಕೊತಿದ್ದೆ, ಬಟ್ ನನಗೆ ಗೊತ್ತಿರೋದೆ ನಾನು ಎಗ್ ಎಗ್ ಐಟಮ್ಸ್ ಮಾಡಿಬಿಡ್ತೀನಿ ಆಯಿತಾ. ಏನಾದರೂ ಎಗ್ ಗೊಜ್ಜು ಮಾಡಬೇಕಂದ್ರೆ ಅಥವಾ ಆಮ್ಲೆಟ್, ಎಗ್ ಭುಜಿ ಆ ಥರ ಮಾಡಿಬಿಡ್ತೀನಿ. ಆದರೆ ಈ ಸಾರುಗಳೆಲ್ಲ ಅನ್ನೋ, but have to learn because I want to be independent, so I have to learn. ನನಗೆ ಗೊತ್ತಿರೋದೊಂದು ಸ್ವಲ್ಪ ಚಿಕ್ಕ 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 ಇದು. ಸೊ ಬೇಳೆ ಸಾರೆಲ್ಲ ಲೈಕ್ ಮಮ್ಮಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟರೆ ಮಾಡಿಬಿಡ್ತೀನಿ, ನಾನಾಗ ನಾನೇ ಮಾಡೋಕ್ಕಾಗಲ್ಲ. ಸೊ ಬಟ್ ನಾನಾಗ ನಾನೇ ಮಾಡೋಕ್ಕಾಗೋದು ಯಾವುದಂದರೆ it is ಆಲೂಗಡ್ಡೆ ಗೊಜ್ಜು. ಸೊ ಆಲೂಗಡ್ಡೆ ಗೊಜ್ಜು ಮಾಡೋಣ. ಆ್ಯಂಡ್ ಈ ವ್ಲಾಗ್ ಬಂದ್ಬಿಟ್ಟು it's just a normal vlog, casual vlog. So yeah, ಇವಾಗ ಫಸ್ಟ್ ಬಂದುಬಿಟ್ಟು ಕಿಚನ್ ಡಿಪಾರ್ಟ್ಮೆಂಟ್ಗೆ ಹೋಗ್ಬಿಟ್ಟು ಕಿಚನ್ ಡಿಪಾರ್ಟ್ಮೆಂಟ್ನೆಲ್ಲ ಫಸ್ಟ್ ಮುಗಿಸ್ಬಿಡೋಣ. ಆಲ್ಮೋಸ್ಟ್ ಕ್ಲೀನಾಗೇ ಇದೆ, ಈ ಕಡೆ ಎಲ್ಲ ಕ್ಲೀನಾಗೇ ಇದೆ, ಸ್ಲ್ಯಾಬ್ ಎಲ್ಲ ಕ್ಲೀನಾಗೇ ಇದೆ. ಓನ್ಲಿ ಪಾತ್ರೆ ಮಾತ್ರ ಇಷ್ಟಿದೆ. ಸೊ ಅದನ್ನೆಲ್ಲ ತೊಳಿಬೇಕು. And let's start our work, sorry my work. But what is your work? If you are new to my channel, don't forget to subscribe.
ಕಿಚನ್ ಕ್ಲೀನ್ ಆದರೆ ಮನೆ ಮುಕ್ಕಾಲು ಭಾಗ ಕ್ಲೀನ್ ಆಗಿಬಿಟ್ಟಿರುತ್ತೆ ಅನ್ನೋ ಒಂದು ಫೀಲಿಂಗ್ ಇರುತ್ತೆ, ಲೈಕ್ ಫಾರ್ ರಿಯಲ್ ಆ್ಯಕ್ಚುಲಿ ಅದು. So cleaned up the kitchen and ಈಗ ಮನೆ ಗುಡ್ಸೋಣ. ಯಪ್ಪ, ಸೊ ಫ್ರೆಶ್ ಅಪ್ ಆಗಿ ಬಂದೆ. ಆ್ಯಂಡ್ ಆಲ್ಸೋ ಬೆಳಗ್ಗೆ ಬೆಡ್ಡೆಲ್ಲ ಹಂಗೆ ಬಿಟ್ಬಿಟ್ಟಿದ್ದೆ. ಸೊ ಅಲ್ಲೂ ಅಷ್ಟೇ ಹಿಂಗೆ ಇದೆ. ಸೊ ಅದನ್ನೆಲ್ಲ ಫೋಲ್ಡ್ ಮಾಡಬೇಕು ಈಗ. ಅಯ್ಯಬ್ಬ, ಓಕೆ. ಸೊ ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗ್ ಮುಗ್ದು ಮುಗ್ದಿದ್ದಾಯಿತು. ಸೊ ಈಗ start cooking dinner and rice, ಆಲೂಗಡ್ಡೆ ಗೊಜ್ಜು, ದಾಲು ಗೊತ್ತು ನನಗೆ ಮಾಡೋಕ್ಕೆ, ಬಟ್ then ನನಗೆ ಜಾಸ್ತಿ ಇಷ್ಟ ಆಗೋದು ಆಲೂಗಡ್ಡೆ ಗೊಜ್ಜು. ಸೊ ಅನ್ನ ಡೇಗ್ಸೋಕ್ಕೆ ಅಕ್ಕಿ ಹಾಕಬೇಕು. ಅನ್ನ ಡೇಗ್ಸೋಕ್ಕೆ ಅನ್ನ ಹಾಕಬಾರ್ದು, ಅನ್ನ ಡೇಗ್ಸೋಕ್ಕೆ ಅಕ್ಕಿ ಹಾಕಬೇಕು. ಸೊ ನಾನು ಪಪ್ಪ ಅಲ್ಲ, so I think one pav ಸಾಕಾಗುತ್ತೆ. And yeah, let's take one pav. So ಅಕ್ಕಿನ ತೊಳೆದು ಇಟ್ಟಿದ್ದಾಯಿತು. ಇನ್ನೂ ಟೈಮ್ ಇವಾಗ ಸೆವೆನ್ ಫಿಫ್ಟೀನ್. ಸೊ ಪಪ್ಪ ಎಲ್ಲ ಬರೋದು ಇನ್ನೂ ಲೇಟ್ ಆಗುತ್ತಲ್ವ, ಸೊ ಅದಕ್ಕೆ ತೊಳೆದು ಇಟ್ಬಿಟ್ಟಿದ್ದೀನಿ, ಆಮೇಲೆ ಅನ್ಸ್ಕೊಳ್ಳೋಣ ಅಂತ. ಆ್ಯಂಡ್ ಈಗ ಆಲೂಗಡ್ಡೆ ಗೊಜ್ಜುನ ನಾನು ಕುಕ್ಕರಲ್ಲಿ ಮಾಡೋದು. ಸೊ ಕುಕ್ಕರ್ ತೊಗೊಳ್ಳೋಣ. ಆಮೇಲೆ teaching you all the recipe. ಸುಮ್ಮನೆ ಏನಕ್ಕೆ ನಾನು ಕುಕ್ಕರ್ ತೊಗೊಳ್ಳೋಣ ಇದು ತೊಗೊಳ್ಳೋಣ ಅಂತ ಇದ್ದೀನಿ. I am teaching all the recipe because it's a hidden recipe. ಅಂಥದ್ದೇನೂ ಇಲ್ಲ, ವೆರಿ ಸಿಂಪಲ್. ಅದಕ್ಕೆ ನಾನು ಕಲ್ತಿರೋದು. ಆ್ಯಂಡ್ ಆಲ್ಸೋ ಸಿನ್ಸ್ ಬರೀ ನಾನು ಪಪ್ಪ, ಸೊ ಅದಕ್ಕೆ ಓನ್ಲಿ ಟೂ ಪೊಟ್ಯಾಟೋಸ್ ತೊಗೊತೀನಿ. ಸೊ ಇಲ್ಲಾಂದರೆ ಯೂಶ್ವಲಿ ಫೋರ್ ಪೊಟ್ಯಾಟೋಸ್ ಹಂಗೆ ತೊಗೊತೀನಿ. So very simple. So ಈ ಥರ ಟೂ ಪೊಟ್ಯಾಟೋಸ್ ತೊಗೊಂಡು ಪೀಲ್ ಮಾಡಿಕೊಂಡು, ಓಕೆ. ಆ್ಯಂಡ್ ಆಲ್ಸೋ ಈರುಳ್ಳಿ ಒಂದು ಬೇಕು, ಟೊಮೆಟೊ ಒಂದು ಬೇಕು. ಆ್ಯಂಡ್ ಯಾ, ವೆಜಿಟೇಬಲ್ಸಲ್ಲಿ ಇಷ್ಟೇ, ಈ ಮೂರೇ ಸಾಕು. ಆಮೇಲೆ ಹೆಂಗೆ ಹೆಂಗೆ ಪ್ರೊಸೀಜರ್ ಅಂತ ಒಂದೊಂದೇ ಹೇಳ್ತೀನಿ, ಓಕೆನಾ? ಸೊ ಇವಾಗಲೇ ಹೇಳಿದ್ರೆ ನಿಮಗೂ ಕನ್ಫ್ಯೂಸ್ ಆಗಿಬಿಡುತ್ತೆ. ಸೊ ಸ್ಟಾರ್ಟಿಂಗ್ ರೆಡಿ ಮಾಡ್ಕೊಳ್ಳೋಕ್ಕೆ ಈ ಥರ ಪೊಟ್ಯಾಟೋನ ಪೀಲ್ ಮಾಡಿಕೊಂಡು, ಈರುಳ್ಳಿನ ಚಾಪ್ ಮಾಡಿಕೊಂಡು, ಟೊಮೆಟೊನ ಕೂಡ ಚಾಪ್ ಮಾಡಿಕೊಂಡು ಇಟ್ಕೊತೀನಿ.
ಸೊ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಕೊಂಡು ಮಾಡೋದು. ಆ್ಯಂಡ್ ಕುಕ್ಕರ್ ಬಿಸಿ ಆಗ್ಬಿಟ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ನಾವು ಗೋಸ್ the ಸಾಸಿವೆ. ಸೊ ಸ್ವಲ್ಪ ಸಾಸಿವೆ ಒಗ್ಗರಣೆಗೆ, ಓಕೆನಾ? ಒಂದು ಇಷ್ಟೇ ಇಷ್ಟು ತೊಗೊತೀನಿ. ಸೊ ಇವಾಗ ಚಟಪಟ ಚಟಪಟ. ಓಕೆ, ಸೊ ಅದಾಗ್ಬಿಟ್ಮೇಲೆ ಸೆಕೆಂಡ್ ಒನ್ is the ಈರುಳ್ಳಿ. ಸೊ ಈರುಳ್ಳಿ ಆಗ್ಬಿಟ್ಮೇಲೆ ನೆಕ್ಸ್ಟ್ is the tomatoes. ಅದಾಗ್ಬಿಟ್ಮೇಲೆ it is the ಆಲೂಗಡ್ಡೆ. ಸೊ ಈ ಥರ ಹಂಗೆ ಒಂದೊಂದೇ ಆಗ್ತಾ ಆಗ್ತಾ ಫ್ರೈ ಮಾಡ್ಕೊಳ್ಬೇಕು. ಆ್ಯಂಡ್ ಆಲ್ಸೋ ಈಗ ಸ್ವಲ್ಪ ಉಪ್ಪು, I think may be ಇದು ಇದೇ ನನಗೆ ಟಾರ್ಚರ್, ಲೈಕ್ ಉಪ್ಪು ಕರೆಕ್ಟಾಗಿ ಗೊತ್ತಾಗಲ್ಲ. ಒಂದು ಕಮ್ಮಿ ಹಾಕ್ಬಿಡ್ತೀನಿ, ಇಲ್ಲಾಂದರೆ ಒಂದು ಜಾಸ್ತಿ ಹಾಕ್ಬಿಡ್ತೀನಿ. So I think maybe ಅಲ್ಲಿ ನೀರಲ್ಲಿ ಎಲ್ಲಿ ಮೋರ್ ಸಾಕು. ಆ್ಯಂಡ್ ಆಲ್ಸೋ ನೆಕ್ಸ್ಟ್ ಬಂದುಬಿಟ್ಟು ಸಾಂಬಾರು ಪುಡಿ. ಆ್ಯಂಡ್ ಸಾಂಬಾರು ಪುಡಿನ ಆ್ಯಕ್ಚುಲಿ ಇನ್ನೂ ಜಾಸ್ತಿ ತೊಗೊಳ್ಬೇಕು. ಸೊ ಫೋನ್ ಇಟ್ಕೊಂಡಿದ್ದಲ್ಲ, ಸೊ ಅದಕ್ಕೆ ಎತ್ಕೊಳಕ್ಕಾಗಲಿಲ್ಲ. ಸೊ ಇದಕ್ಕೆ ಮೇಯ್ನ್ ಯುನೋ ಟೇಸ್ಟ್ ಕೊಡೋದೇ ಸಾಂಬಾರು ಪುಡಿ. ಸೊ ಅದಕ್ಕೆ ಇನ್ನೂ ಸ್ವ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ ಒಂದಿಷ್ಟು. ಸೊ ಸಾಂಬಾರು ಪುಡಿ ಹಾಕಿದ್ದಾಯಿತು. ಯಾವುದೋ ಪೊಟ್ಯಾಟೊ ಫ್ರೈ ಥರ ಕಾಣಿಸ್ತಿದೆ, ಬಟ್ ನೋ. ಸೊ ಈ ಚೊಂಬಷ್ಟು ನೀರು ತೊಗೊಂಡಿದ್ದೀನಿ. ಸೊ you to put ನೀರು ಇಬ್ರಿಗೆ ಅಂತ ಇಷ್ಟೇ ಇಷ್ಟು ಹಾಕ್ಕೊತಾ ಇದ್ದೀನಿ, ಇಲ್ಲಾಂದರೆ ಇನ್ನೂ ಜಾಸ್ತಿ ಹಾಕ್ಕೊಳ್ಬೇಕು. ಸೊ ಅಷ್ಟೇ, ಇನ್ನೇನು ಹಾಕಂಗಿಲ್ಲ ಹಾಕಂಗಿಲ್ಲ. ಸೊ ಇದನ್ನು ಈಗ ಕುಕ್ಕರ್ ಹಾಕಿ ಮುಚ್ಚಿಬಿಡಬೇಕು ಅಷ್ಟೇ. ಆ್ಯಂಡ್ ಆಲ್ಸೋ ಕುಕ್ಕರ್ ಹಾಕಿ ಮುಚ್ಚಿಬಿಡ್ಬೇಕಂದಿದ್ದೀನಿ, ಬಟ್ ಅಲ್ಲ, ಮುಚ್ಚಳ ಹಾಕಿ ಮುಚ್ಚಿಬಿಡಬೇಕು. ಈ ಮಾತಾಡುವಾಗ ಏನೇನೋ ಮಾತಾಡ್ಬಿಡ್ತೀನಿ. ಆ್ಯಂಡ್ ಅಷ್ಟೇ, ಸಿಂಪಲ್ ಆ್ಯಂಡ್ ಕ್ವಿಕ್. ಸೊ ಈ ರೆಸಿಪಿ ನನಗಂತೂ ತುಂಬ ಇಷ್ಟ ಆಯಿತಾ. ಸೊ ಇದೇ ಪ್ರೊಸೀಜರ್, ಇದೇ ರೆಸಿಪಿ ತೊಗೊಂಡು ರೀಪ್ಲೇಸಿಂಗ್ ಪೊಟ್ಯಾಟೊ ಹಾಗಲಕಾಯಿ ಹಾಗಲಕಾಯಿ ಗೊಜ್ಜು ಮಾತ್ರ it's my favourite. Chapati ಜೊತೆ ಅನ್ನ ಜೊತೆ ಸಕ್ಕತ್ತಾಗಿರುತ್ತೆ. I know so many people out there ಹಾಗಲಕಾಯಿ ಇಷ್ಟ ಆಗಲ್ಲ, ಬಟ್ then ನನಗೆ ತುಂಬ ಇಷ್ಟ ಹಾಗಲಕಾಯಿ. ಸೊ ಇದೇ ರೆಸಿಪಿ ಜೊತೆ ಬದನೆಕಾಯಿ ಕೂಡ ಹಾಕಿ ಮಾಡ್ತಾರೆ. So it will be very tasty. So ನನಗೆ ಲೈಕ್ ಹಾಗಲಕಾಯಿ ಆಗ್ಬಿಟ್ಮೇಲೆ ಆಲೂಗಡ್ಡೆದೇ ಇಷ್ಟ. ಆ್ಯಂಡ್ ಈ ರೆಸಿಪಿ ಬಂದ್ಬಿಟ್ಟು ನಮ್ಮ ಅಜ್ಜಿ ಅಂದರೆ ನಮ್ಮ ಮಮ್ಮಿಯವ್ರ ಮಮ್ಮಿ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಯಾವಾಗಲೂ ನಮ್ಮ ಮಮ್ಮಿ ಹೇಳ್ತಿದ್ರು. ಸೊ ಅವರಿಂದ ಇವ್ರು ಕಲಿತು, ಇವರಿಂದ ನಾನು ಕಲ್ತಿದ್ದೀನಿ. ಸೊ ವೆರಿ ಕ್ವಿಕ್ ಆಗಿ ಆಗೋ ರೆಸಿಪಿ ಇದು. ಸೊ ಅದಕ್ಕೆ ಅದನ್ನ ಬೇಗ ಕಲ್ತ್ಬಿಟ್ಟೆ. ಆ್ಯಂಡ್ then ಹಂಗೆ ಒಂದೊಂದೇ ಕಲ್ತ್ಕೊಂಡು ಹೋಗಿ ಹೋಗೋಣ, ಕಲ್ತ್ಕೊಂಡು ಹೋಗೋಣ. ಸೊ ಈಗ ವಿಸಲ್ ಬಂದುಬಿಟ್ಟು I think ಒಂದು ಟೂ ತ್ರೀ ವಿಸಲ್ಸ್ ಸಾಕು, because ಎರಡೇ ಪೊಟ್ಯಾಟೊ ಇರೋದು. ಸೊ ಬೇಗ ಬೆಂದುಬಿಡುತ್ತೆ. ಸೊ ಅದಾಗ್ಬಿಟ್ಮೇಲೆ ಒಂದು ಸ್ವಲ್ಪ ಹೊತ್ತು ಕುದಿಸಿದ್ರೆ ಗೊಜ್ಜು ರೆಡಿ ಆಗುತ್ತೆ. ಆ್ಯಂಡ್ ಆಲ್ಸೋ ನಾನು ಇದೆಲ್ಲ ಮಾಡಿಬಿಟ್ಟು ಸ್ಯಾನ್ ಅವ್ರ ಅಂಗಡಿಗೆ ಹೋಗೋಣ, ವಡಾಪಾವ್ ತಿನ್ನೋಣ, because yeah, if you all haven't watched that vlog, like San ಅವರು.
ಏನಿಲ್ಲ, ಅಲ್ಲಿ ಏನೋ ಒಂಥರ ಸೌಂಡ್ ಬರ್ತೈತೆ ವಿಸಿಲ್ದು, ಅದಕ್ಕೆ ಭಯ ಬಿದ್ದು ಹೋದೆ. Nothing, is is normal. So yeah, San ಅವರು <coughs> ಸಾರಿ ಹೊಸ ಬಜ್ಜಿ ಬೋಂಡ ಅಂಗಡಿ ಓಪನ್ ಮಾಡಿದ್ದಾರೆ. ಅದರದ್ದು ವ್ಲಾಗ್ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ಹೋಗಿ ನೋಡಿ. And also if you are in and around Indiranagar ಹೋಗಿ ವಿಸಿಟ್ ಮಾಡಿ. ಸೊ ಆ್ಯಕ್ಚುಲಿ ಹೋಗಿ ವಡಾಪಾವ್ ತಿನ್ನೋಣ, because every day ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಮಾಡ್ತಾ ಇರ್ತಾರೆ. ಹೋಗಿ ತಿನ್ಕೊಂಡು ಬರೋಣ. ಇವಾಗಲೇ ಏಳುವರೆ ಆಗೋಯ್ತು ಆ್ಯಂಡ್ ಇದು ವಿಸಿಲ್ ಬರೋದೆಲ್ಲ ಇನ್ನೂ ಲೇಟ್ ಆಗುತ್ತೆ. So I don't think so I can go. And ತೇಜುನು ಬರ್ತೀನಿ ಅಂತ ಇದ್ಲು, ಲೈಕ್ ಯಾ, ಬಟ್ then ಸರಿ ಎಲ್ಲಿ ಟೈಮ್ ಟೈಮ್ ಆಗೋಯ್ತಲ್ವಾ. So I don't think so I can go, but I very badly wanted to go because vada pav ನಂಗೆ ಇಷ್ಟ ಆಯಿತಾ. ಸೊ ಅಲ್ಲಿ ತಿನ್ನಬೇಕು ಅಂತ, ಆಂಟಿ ಮಾಡೋ ವಡಪಾವ್ ತಿನ್ನಬೇಕಂತ ಇವತ್ತು ಹೋಗೋಣ ಅಂದರೆ ಹಿಂಗಾಗೋಯ್ತು. ಸೊ let's see, may be ನಾಳೆ ಇಲ್ಲಾಂದರೆ ನಾಳಿದ್ದು ಹೋಗ್ಬಿಟ್ಟು ಬರ್ತೀನಿ. ಈ ಥರ ಆಗಬಾರ್ದಿತ್ತು ಸೀರಿಯಸ್ಲಿ. ನಾನು ಎಷ್ಟು ಸಲ ಮಾಡಿದ್ದೀನಿ ಆ್ಯಂಡ್ ಈ ಥರ ಯಾವತ್ತೂ ಆಗಲಿಲ್ಲ. I don't know what mistake I did this time. It's gone. ನಾನು ಏನು ಮಾಡಿದೆ ಗೊತ್ತಿಲ್ಲ, ನಾರ್ಮಲಾಗಿ ವಿಸಿಲಾಗಿ ಬಿಟ್ಟಿದ್ದೆ, ಅದೇನು ಒಂಥರ ಸ್ಮೆಲ್ ಬಂತು. ಸೊ ಸರಿ ಆಫ್ ಮಾಡಿಬಿಟ್ಟು <coughs> ಕುಕ್ಕರ್ನ ಫುಲ್ ಕೂಲ್ ಮಾಡಿಬಿಟ್ಟು, ನಮ್ಮ ಕುಕ್ಕರ್ ಆದ್ರೇ ಭಯ ಆಲ್ರೆಡಿ, ಫುಲ್ ಕೂಲ್ ಮಾಡಿಬಿಟ್ಟು ಆಮೇಲೆ ವಿಸಿಲ್ ನಂಗೆ ಸ್ಲೋ ಆಗಿ ತೆಗೆದು ಓಪನ್ ಮಾಡಿ ನೋಡ್ತೀನಿ, ಮೊಯೆ ಮೊಯೆ ಆಗೋಯ್ತು. ಸೊ ಅದಕ್ಕೆ ಸರಿ ಇನ್ನು ಕ್ವಿಕ್ಕಾಗಿ ತಿರ್ಗಾ ಬೇರೆ ಕುಕ್ಕರ್ ತೊಗೊಂಡು ದಾಲ್ ಮಾಡೋಣ ಅಂತ. ಸೊ ದಾಲ್ ಮಾಡ್ತಾಯಿದ್ದೀನಿ. I'm like what's wrong? ನನ್ನ ನನ್ನ ನಾನು still not able to digest what's wrong. ಎಷ್ಟು ಸಲ ಮಾಡಿದ್ದೀನಿ ಗೊತ್ತಾ ಇದನ್ನು, ನಾನು ಸ್ಕೂಲಿಂದನೂ ಮಾಡ್ಕೊಂಡು ಬಂದಿದ್ದೀನಿ. I don't know what's wrong and so bad. ಪಪ್ಪ ಬಂದು ನೋಡ್ಬಿಟ್ಟು ಸರಿ ಉಗಿತಾರೆ, ಮಮ್ಮಿನೂ ಸರಿ ಉಗಿತಾರೆ, but I don't know what's wrong. So ದಾಲ್ಗೆ ಅವರೇ ಬೇಳೆ ತಂದ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ತೊಗರಿ ಬೇಳೆ ಹಾಕ್ತಾರೆ ಮಮ್ಮಿ. ಸೊ ನಾನು ಅವರೇ ಬೇಳೆ ತಂದ್ಬಿಟ್ಟೆ. ಸೊ ತೊಗರಿ ಬೇಳೆ ಹಾಕ್ತಾನೆ ದಾಲ್ಗೆ. It's even more simpler, like hope ಇದೇನೋ ಆಗದೆ ಇರಲಿ. I don't know what's wrong.
ಸದ್ಯ ಸ್ಮೆಲ್ ಬಂತಲ್ಲ, ಇಲ್ಲಾಂದರೆ ಓ ಆಗ್ಬಿಟ್ಟಿದೆ ಅಂದ್ಕೊಂಡು ಹಂಗೆ ಇದ್ದ ಆಮೇಲೆ ಊಟ ತಿನ್ನೋವಾಗ ತೆಗ್ದು ನೋಡಿದ್ರೆ ಅದಿನ್ನೂ ಮೊಯೆ ಮೊಯೆ ಆಗ್ತಾಯಿತ್ತು. ಸೊ ಯಾ, ಬೇಗ ಬೇಗ ಮಾಡ್ತೀನಿ ಈಗ. ಸೊ ಸ್ವಲ್ಪ ದಾಲ್ ತೊಗರಿಬೇಳೆ ಇದನ್ನು ವಾಶ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಈಗ ಟೊಮೆಟೊ ಆ್ಯಂಡ್ ಈರುಳ್ಳಿ. ಒಂದು ನಿಮಿಷ, ಟೊಮೆಟೊ ಹಾಕ್ತೀವಾ? ಹಾಕಲ್ಲ. ಈರುಳ್ಳಿ ನಾನು ನಾನು ಆ ಕುಕ್ಕರ್ ಥಾಟ್ಸಲ್ಲೇ ಇದ್ದೀನ, ಸೊ ನನಗೆ ಒಂಥರ ಆಗ್ತಿದೆ. ಸೊ ಇದನ್ನು ಮರ್ತೋಗ್ತಾ ಇದ್ದೇನೆ ನಾನು. ಸೋ ಬ್ಯಾಡ್ ನಾವನ, ಸೋ ಬ್ಯಾಡ್. ಅಲ್ಲ, ಯೂಶ್ವಲಿ ಈ ಥರ ರೆಸಿಪೀಸ್ ಯಾರಾದರೂ ತೋರಿಸಿದ್ರೆ ಒಂದು ವೀಡಿಯೋದಲ್ಲಿ ಒಂದು ರೆಸಿಪಿ ಇಲ್ಲಾಂದರೆ ಮಿನಿಮಮ್ ಮ್ಯಾಕ್ಸಿಮಮ್ ಒಂದು ಟೂ ರೆಸಿಪೀಸ್, ಅದು ಏನು ಒಂದು ಸಕ್ಸಸ್ ಆಗಿ ಇನ್ನೊಂದನ್ನ ತೋರಿಸ್ತಾರೆ. ಯಾವ ಥರ ಒಂದು ಫೇಲಾಗಿ ಒಂದು ರೆಸಿಪಿ ತೋರಿಸಿ ಅದು ಫೇಲ್ ಅಲ್ಲ, ನೋ it won't fail, ನೀವು ಟ್ರೈ ಮಾಡಿ ನೋಡಿ. ನಾನೇನೋ ಮಿಸ್ಟೇಕ್ ಮಾಡಿದ್ದೀನಿ, but I don't know what's wrong, I have to figure that out. So ಈ ಥರ ಒಂದು ಮಾಡಿ ಅದು ಈ ಥರ ಆಗಿ ಇನ್ನೊಂದು ರೆಸಿಪಿ ತೋರಿಸೋದನ್ನ ಯಾವತ್ತನ ನೋಡಿದ್ದೀರಾ? ಇವತ್ತು ನೋಡಿ. ನಾನು ಓಕೆ, ಸೊ ಈರುಳ್ಳಿ ಆ್ಯಂಡ್ ಇದಕ್ಕೆ ಇವಾಗ ಸ್ವಲ್ಪ ಅರಿಶಿನ, ಕಣ್ಣು. ಓಕೆ, ಸೊ ಸ್ವಲ್ಪ ಅರಿಶಿನ ಹಾಕಿ ಸೊ ಅಷ್ಟೇ. ಆಮೇಲೆ ಕರೆಕ್ಟಾಗಿ ಮುಚ್ಚಿ ಅಂಟ್ಸೋಣ.
ಓ ಮಮ್ಮಿ,
ಹ್ಮ್.
ದಾಲ್ಗೆ ಬೇಳೆ, ಈರುಳ್ಳಿ, ಅರ್ಶಿನ, ಉಪ್ಪು, ನೀರ್ ಹಾಕಿ ಬೇಯ್ಸಕ್ ಇಡ್ಬೇಕು ಅಷ್ಟೇ ತಾನೆ?
ಟೊಮೆಟೊ.
ಟೊಮೆಟೊನ ಹಾಕ್ಬೇಕಾ?
ಆ ಆಲೂಗಡ್ಡೆ ಗೊಜ್ಜು ಮಾಡಿದೀನಂದೆ.
ಮಾಡ್ದೆ.
ಹಾ.
ಹ್ಮ್, ಬಿಡು, ಬಂದ್ಬಿಟ್ಮೇಲೆ ಹೇಳ್ತೀನಿ.
ಯಾಕ್ ಚೆನ್ನಾಗಿ ಬಂದಿಲ್ವಾ?
ಇಲ್ಲ ಇಲ್ಲ, ಏನಾಯ್ತೋ ಗೊತ್ತಿಲ್ಲ.
ಸೀದೋಯ್ತಾ?
ಫುಲ್ ಒಂಥರ ವಾಸನೆ ಬಂತಾ, ಕೂಲ್ ಮಾಡಿ ಕುಕ್ಕರ್ ನೋಡ್ತೀನಿ, ಫುಲ್ ಇದಾಗ್ಬಿಟ್ಟಿದೆ.
ಹಾ. ಸೀದೋಗಿದೆ.
ಹಾ, ಯಾಕಂಗೆ?
ಯಾಕಂಗಂದ್ರೆ ತುಂಬಾದ್ ಬಿಟ್ಟು ಕುತ್ಕೊಂಡ್ಬಿಟ್ಟಿದ್ಯಾ ನೀನು ಅಷ್ಟೇ.
ಅಲ್ಲಿ ವಿಸಿಲ್, ಒಂದು ವಿಸಿಲ್ ಕೂಡ ಬಂದಿಲ್ಲ.
ನೀರ ನೀರ್ ಹಾಕಿದ್ದಾ?
ನೀರ್ ಹಾಕದೆ.
ಹ, ಕಮ್ಮಿ ಹಾಕಿರ್ತೀಯ.
ಒಂದ್ ವಿಸಿಲ್ ಕೂಡ ಬಂದಿಲ್ಲ.
ಸರಿ.
ಕೇಳಿಸ್ಕೊಂಡ್ರಲ್ಲ, ಟೊಮೆಟೊ ಹಾಕಲೇಬೇಕು. Thank god ನಾನು ಇನ್ನೂ ಅನ್ಸಿದ್ದಿಲ್ಲ, because ಸುಮ್ಮನೆ ಯಾಕೆ ಅಂದ್ಬಿಟ್ಟು ಒಂದ್ಸಲ ಕೇಳ್ಕೊಂಬಿಡೋಣ, ಸುಮ್ಮನೆ ಯಾಕೆ ಒಂದ್ಸಲ ಆಗಿದೆ ಇನ್ನೊಂದ್ಸಲ ಯಾಕೆ ಅಂದ್ಬಿಟ್ಟು. ಟೊಮ್ಯಾಟೊ. ಸೊ ದಾಲ್ ಪಾಟ್ ದಾಲ್ ಆಗೋವಾಗ ಸೈಡಲ್ಲಿ ಬಜ್ಜಿ ಕೂಡ ಮಾಡೋಣ ಅಂದ್ಕೊಂಡೆ, because ನಂಚ್ಕೊಳ್ಳೋಕೆ ಏನೂ ಇದ್ದಿಲ್ಲ. ಬಜ್ಜಿ ಎಲ್ಲ ಚೆನ್ನಾಗೇ ಮಾಡ್ತೀನಿ ನಾನು, ನಾನು ಆ ಗೊಜ್ಜು ಕೂಡ ಚೆನ್ನಾಗಿ ಮಾಡ್ತೀನಿ, ಬಟ್ ಅದು ಏನಾಯಿತೋ ಗೊತ್ತಿಲ್ಲ. It's okay, not every time ಏನೋ ಸೇಮ್ ಥಿಂಗ್ ಆಗುತ್ತೆ. ಸೊ ದಾಲ್ಗೆಲ್ಲ ಹಂಗೆ ಒಗ್ಗರಣೆ ಎಲ್ಲ ಹಾಕಿದೆ. ಸೊ ದಾಲ್ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಸೈಡ್ ಬೈ ಸೈಡ್ ಆಲೂಗಡ್ಡೆ ಬಜ್ಜಿ ಮತ್ತು ಈರುಳ್ಳಿ ಬಜ್ಜಿನೂ ಹಾಕಿದ್ದೆ. ಸೊ ಫೈನಲಿ ಕೊನೆಗೂ ನನ್ನ ಪ್ಲೇಟು ಡಿಲೀಷಿಯಸ್ ಆಗಿ ಬ್ಯೂಟಿಫುಲ್ಲಾಗಿ ಕಾಣ್ತು. ಅದ್ರ ಜೊತೆ ತುಪ್ಪ ಹಾಕ್ಕೊಂಡು ತಿಂದರೆ ಹಾ ಹಾ. ಪಪ್ಪ ಹೆಂಗೈತೆ ದಾಲು?
ಸೂಪರ್ ಆಗೈತೆ, ಬಜ್ಜಿನೂ ಚೆನ್ನಾಗಿ ಬಂದೈತೆ.
ಹೌದಾ?
ಹ್ಞೂ, ಚೆನ್ನಾಗಿ ಮಾಡಿದ್ಯಾ, ನಿಜ ಚೆನ್ನಾಗಿ ಮಾಡಿದ್ಯಾ.
ನಿಜ ಹೇಳ್ಬೇಕು. ಹ್ಮ್.
ಇಲ್ಲ ಅಂದರೆ ಎಲ್ಲ ಚೆನ್ನಾಗಿ ಬರ್ತೈತೆ.
ಆ? ಆ?
ಮಮ್ಮಿ ಇಲ್ಲ ಅಂದರೆ ಅಡುಗೆ ನೋಡಿ ಚೆನ್ನಾಗಿ ಬಂದೈತೆ.
ಅದಕ್ಕೆ ಫಸ್ಟ್ ಒನ್ ಹಂಗಾಗಿದ್ದಾ?
ಹ್ಞೂ,
ಆಲೂಗಡ್ಡೆ ಗೊಜ್ಜು ಅದಕ್ಕೆ ಹಂಗಾಗಿದ್ದಾ?
ಅದು ನಿನ್ನ ಮಿಸ್ಟೇಕ್ ಮಾಡಿದ್ಯಾ,
ಏ ನಾನೇನು ಮಾಡಲಿಲ್ಲ, ಅದೇನೋ ಲೂಸ್ ಹಿಡಿದ್ಬಿಟ್ಟಿತ್ತು ಕುಕ್ಕರ್ಗೆ.
ಸರಿಯಾಗಿ ನೀರಿಟ್ಟಿಲ್ಲ.
ಏನೋ ಫಸ್ಟ್ ಒನ್ ಹಂಗಾಗಿ ಸೆಕೆಂಡ್ ಒನ್ ಹಿಂಗೆ ಹಿಂಗೆ ಬಂದಿದ್ದಪ್ಪ. ಪಪ್ಪ ಅಪ್ರೂವ್ ಮಾಡಿಬಿಟ್ಟಿದ್ದಾರೆ. ಸೊ ಇವಾಗ will enjoy the dinner. Eleven thirty time ಇವಾಗ. ತುಂಬ ನಿದ್ದೆ ಬರ್ತಿದೆ, ತುಂಬ ಟಯರ್ಡ್ ಆಗಿದೆ. ಸೊ ಮಲ್ಗಕ್ಕೆ ಹೋಗ್ತಾಯಿದ್ದೀನಿ. ಆ್ಯಂಡ್ ಮಮ್ಮಿ ಅಂತ ಇತ್ತು, maybe she'll reach by twelve ಅಂತ. ಅನದರ್ ಹಾಫ್ ಆನ್ ಅವರ್ ಇದೆ. Don't know, like message ಮಾಡಿನೂ ರಿಪ್ಲೈ ಮಾಡಿಲ್ಲ, like she didn't on net ಅನಿಸುತ್ತೆ. ಬಟ್ ಆವಾಗಿಂದ ನಾನು ಎದ್ದೇ ಇದ್ದೆ ಬಂದುಬಿಡ್ತಾರೇನೋ ಅಂತ, ಬಟ್ ಇನ್ನೂ ಲೇಟ್ ಆಗುತ್ತೆ. ಸೊ ಮಲ್ಕೊಂಡಿರ್ತೀನಿ, ಆಮೇಲೆ ತಿರ್ಗಾ ಕಾಲ್ ಬಂದರೆ ನೋಡೋಣ. I don't know what's her plan, like ಇಷ್ಟೊತ್ತಾಗಿದೆ, so how will they come and all. And ಮೆಜೆಸ್ಟಿಕ್ಕಿಂದ ತಿರ್ಗಾ ನಮ್ಮ ಅಕ್ಕಮ್ಮ ದೊಡ್ಡಮ್ಮ ಅವರೆಲ್ಲ ರಾಮಗುಂಡಲಿಗೆ ವಾಪಸ್ ಹೋಗ್ಬೇಕು. ಸೊ ಅಲ್ಲಿಂದ ಎಲ್ಲ they have to book a cab, like ಬಸ್ಸೆಲ್ಲ ಇರಲ್ವಲ್ಲ ಆ ಟೈಮ್ಗೆ. ಸೊ I don't know ಏನು ಮಾಡ್ತಾರಂತ, because they are not replying. Reply ಮಾಡಿಬಿಟ್ಮೇಲೆ ಏನಾಗುತ್ತೆ ನೋಡೋಣ. ಸೊ ಪಾಪ ಮಲ್ಕೊಂಡಿದ್ದಾರೆ. ಸೊ ಮಮ್ಮಿ ಇಲ್ಲಿ ಇಲ್ಲಿ ಬಸ್ ಸ್ಟಾಪ್ ಬಂದರೆ ಹೋಗಿ ಪಿಕಪ್ ಮಾಡಬೇಕು, ಪಪ್ಪ ಹೋಗ್ತಾರೆ. ಸೊ ಯಾ, ಅಲ್ಲಿ ಗಂಟ I'll be sleeping, because like ನನ್ನ ವಾಯ್ಸಲ್ಲೇ ಗೊತ್ತಾಗ್ತಿದೆ ಗರ್ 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 ಆ ಗರ್ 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 ವಾಯ್ಸ್ ಬಂತಂದ್ರೆ it's like My body needs sleep. So ಅದಕ್ಕೆ I am going to sleep. Yeah, so ವ್ಲಾಗ್ನ ಗೊತ್ತಿಲ್ಲ ಇಲ್ಲೇ ಎಂಡ್ ಮಾಡ್ತೀನೋ ಇಲ್ಲ ಅಂತ. So maybe tomorrow I may continue. Until then, keep watching. ಬಂದರು ನೋಡಿ ಮನೆಯ ಬಾಸ್. ಲೈಟ್ ಕಾಣಿಸ್ತಿದೆ ಹಂಗೆ.
Coffee, my house coffee, no one can beat.
ಮನೆಯ coffee. ಹೆಂಗಿತ್ತು ಹೆಂಗಿತ್ತು ದರ್ಶನ?
Super ಆಗಿತ್ತು.
ಹ್ಞೂ
ಜನ ತುಂಬಾ ಜನ, ತುಂಬಾ ಜನ.
ಹ್ಞೂ ಹ್ಞೂ ಆಮೇಲೆ ಬಿಸಿಲಿತ್ತಾ ಮಳೆ ಬಿತ್ತಾ?
ಹ್ಮ್ ಎರಡು ಇತ್ತು.
<laughs>
ಎರಡು.